ಮಂತ್ರಿಗಳು ಸುಮಾರು ಒಂದು ಎಪ್ಪತ್ತೆಂಬತ್ತು ಜನ ಕ್ಯಾಬಿನೆಟ್ ಮಂತ್ರಿಗಳು, ಒಂದು ನಾಲ್ಕು ಜನ ಚೀಫ್ ಮಿನಿಸ್ಟರ್ಗಳ ಜೊತೆ ಓಡಾಡ್ದವ್ ನಾನು. I seen politics from the ಏನಂತಾರೆ ಸ್ಕ್ರಾಚಸ್ಸಿಂದ ಗೊತ್ತು ನನಗೆ. ಅದರಲ್ಲಿ ನಮ್ಮ ಅಶ್ವಥ್ ನಾರಾಯಣ ಅವರು ವಿಶೇಷವಾಗಿ ನಿಲ್ತಾರೆ. ನಂಗೆ ಭಾಳ ಹೆಮ್ಮೆ ಅವ್ರನ್ನ ಕಂಡ್ರೆ. ಅವರು ಮಾತಾಡ್ತಾ ಕೆಂಪೇಗೌಡರ ಬಗ್ಗೆ ಹೇಳ್ತಾ ಹೇಳಿದ್ರು, ಹೆಂಗೆ ಎಷ್ಟು ತಲೆಮಾರುಗಳು ಬರುತ್ತೆ ಏನು ಅನ್ನೋದು. ಅದು ಇವರಲ್ಲೂ ಇವರಲ್ಲೂ ಆ ವಾಸನೆ ಇದೆ. ಅದನ್ನು ನೀವು ಅಭಿವೃದ್ಧಿ ಪಡಿಸ್ಕೊಂಡ್ರೆ, ಯಾಕಂದರೆ ನಾನು ಅದು ಉದಾಹರಣೆ ಹೇಳ್ಬಿಡ್ತೀನಿ. I think ಒಂದು ಎರಡು ಚುನಾವಣೆ ಹಿಂದೆ ಇವ್ರನ್ನ ಕಿಡ್ನಾಪ್ ಮಾಡೋ ಪ್ರೋಗ್ರಾಮ್ ನಡೀತಾ ಇತ್ತು. ತೊಗೊಂಡೋಗಿ ಅವ್ರನ್ನ ಎಂ ಪಿಗೆ ನಿಲ್ಲಿಸಬೇಕು ಅಂತ ರೆಡಿ ಮಾಡ್ಕೊಂಡಿದ್ರು. ನಾನು ಕೃಷ್ಣಯ್ಯ ಶೆಟ್ಟಿ ಕಾಂಪೌಂಡ್ ಹತ್ರ ಎಳ್ಕೊಂಬಂದು ಹೇಳ್ದೆ, ಹೋಗಬೇಡಿ, ನೀವು ಎಲ್ಲಿವರೆಗೂ ಇರ್ತೀರಿ ಅಲ್ಲಿವರೆಗೂ ನೀವೇ ಎಮ್ ಎಲ್ ಎ, ನೀವು ಹೋಗಿ ಹೋಗ್ಬೇಡಿ ಅಂದೆ. ಯಾಕಂದರೆ ಅದೊಂದು ಏನೋ ಒಂದು ಫೀಲು ಅವ್ರನ್ನ ನೋಡಿದ್ರೆ. ಆನೆಸ್ಟಾಗಿ ಕೆಲಸ ಮಾಡ್ತಾರೆ. ಇವತ್ತು ಯಾವುದೇ ಏರಿಯಾಗಳನ್ನ ನೋಡ್ಕೊಂಡ್ಬಂದು ಮಲ್ಲೇಶ್ವರನ ನೋಡಿ ಅವರೆಷ್ಟು ಪ್ರೀತಿಸಿ ಕೆಲಸ ಮಾಡ್ತಾರೆ ಅಂದರೆ, ಅದರಲ್ಲಿ ಇದು ಒಂದು ನೋಡಿ, ಎಷ್ಟು ಪ್ರೀತಿಸಿ. ನಮ್ಮ ಜನಸಾಗರ ಮುಖ್ಯ ಅಲ್ಲ, ತುಂಬ ಜನ ಬರಬೇಕು ಅನ್ನೋದಿಲ್ಲ, ಪ್ರೀತಿ ಪಾತ್ರರು ಸ್ವಲ್ಪ ಜನ ಇದ್ದರೆ ಸಾಕು, ಅವ್ರು ಲಕ್ಷಾಂತರ ಜನನ ಸೇರಿಸ್ತಾರೆ. That is the most important thing. ಹಾಗಾಗಿ ಅವರು ತುಂಬ ಹೃದಯಗಳನ್ನ ಗೆದ್ದಿದ್ದಾರೆ, ವಿದ್ಯಾವಂತರದಾಗ್ಬೋದು, ಬಡವರಾಗ್ಬೋದು, ಎಲ್ಲಾನು. ಹಾಗಾಗಿ ಅವ್ರಿಗೆ ಯಾವತ್ತೂ ನಾನು ಶುಭ ಹಾರೈಸ್ತೀನಿ. ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮಗಳು ನೋಡಿ, ಇವತ್ತು ನಡೆಯೋ ಕಾರ್ಯಕ್ರಮನೇ ಬೇರೆ, ಅದರಲ್ಲಿ ಅವ್ರು ಸನ್ಮಾನ ಮಾಡ್ತಾ ಇರೋವಂಥ ಹೆಣ್ಮಕ್ಳಿಗೆ ಸಹಕಾರಿ ಆಗುವಂಥ ಒಬ್ಬರು ಡಾಕ್ಟ್ರ್ ಬಗ್ಗೆ ನನಗೆ ಗೊತ್ತಿರಲಿಲ್ಲ. ಇವತ್ತು ಕೇಳಿದಾಗ ನಂಗೆ ಭಾಳ ಸಂತೋಷ ಆಯಿತು. ಎಂತೆಂಥವರು ಈ ಸಮಾಜದಲ್ಲಿ ಇರ್ತಾರೆ, ಅದನ್ನು ಗುರ್ತಿಡ್ದು ಈಚೆ ತಂದಾಗ ಮಾತ್ರ ಅವರ ಪ್ರಭೆ ಈಚೆ ಗೊತ್ತಾಗ್ತದೆ ಅನ್ನೋದು. ಇನ್ನು ವೇದಿಕೆ ಮೇಲೆ ನಮ್ಮ ಗೌಡ್ರು ಕೂತಿದ್ದಾರೆ, ನಮ್ಮ ನೆಂಟ್ರೆ, ಇನ್ನು ನಮ್ಮ ಸಾಹೇಬರು ಇದ್ದಾರೆ. ಹಾಂ ಯಾ ಆಯ್ತು ಸರ್, ನಮ್ಮ ಸಾಹೇಬರು ಇಲ್ಲಿ ಕೂತಿದ್ದಾರೆ. ಮೇಡಮ್ ಅವ್ರಿಗೆ ನಮಸ್ಕಾರ. ಇವತ್ತು ಭಾಳ ವಿಶೇಷವಾದ ಕಾರ್ಯಕ್ರಮ ಕೆಂಪೇಗೌಡರ ಬಗ್ಗೆ. ಒಂದು ಮಾತು ಹೇಳಿದ್ರು, ವಂಶವಾಹಿನಿಯಲ್ಲಿ ಒಂದಿದ್ದಂಗೆ ಮತ್ತೊಂದಿರೋಲ್ಲ, ಒಂದು ತಲೆಮಾರಿದ್ದಂಗೆ ಮತ್ತೊಂದು ತಲೆಮಾರಿರೋದಿಲ್ಲ ಅಂತ. ಭಗವದ್ಗೀತೆಯಲ್ಲಿ ಕೃಷ್ಣ ಒಂದೇ ಮಾತು ಹೇಳಿದಾನೆ, ಶುದ್ಧಾತ್ಮಾನಾಂ ಭವತಿ ಜ್ಞಾನಂ ಅಂತ ಒಂದು ಮಾತು ಹೇಳ್ಬಿಟ್ಟಿದ್ದಾನೆ. ಎಲ್ಲಿ ಶುದ್ಧಿ ಇರುತ್ತೆ ಆ ವಂಶವಾಹಿನಿ ನಿಲ್ಲೋದೇ ಇಲ್ಲ, ಹೋಗ್ತಾನೆ ಇರುತ್ತೆ. ಎಲ್ಲಿ ನಾನು ನನಗೆ, ನನ್ನ ಹೆಂಡ್ರಿಗೆ, ನನ್ನ ಮಕ್ಕಳಿಗೆ ಎಷ್ಟು ಕೆರೆದ್ರೂ ಸಾಕಾಗಲ್ಲ ಅಂತಾರಲ್ಲ, ಅವ್ರ ವಂಶ ನೆಕ್ಸ್ಟ್ ಎಲ್ಲ ಇರ್ಬೇಕಾದ್ರೆ ಹೋಗ್ಬಿಡುತ್ತೆ. ಯಾಕೆ ಅವರು ಸೂರ್ಯ ಚಂದ್ರ ಇರೋವರೆಗೂ ಅವ್ರು ಇದ್ದಾರೆ ಅಂದರೆ, ನಾವು ನೀವು ಇತಿಹಾಸ ಓದಿದ್ದೀವಿ.
ಇವತ್ತು ವಿಜಯನಗರ ಸಾಮ್ರಾಜ್ಯರು ಅವರ ಇತಿಹಾಸಗಳನ್ನ ನಾವು ಓದಿದ್ವಿ. ಅವ್ರು ಹೆಂಗೆ ಬಾಳಿದ್ರು, ಇಪ್ಪತ್ತು ವರ್ಷ ಅಷ್ಟೇ. ಇಪ್ಪತ್ತು ವರ್ಷದಲ್ಲಿ ಹಿಂದೂ ಸಾಮ್ರಾಜ್ಯವನ್ನು ಎಷ್ಟು ಘನತೆಯಿಂದ ಕಟ್ಟಿದ್ರು ಅಂದರೆ ಅನ್ ಹೇಳಕ್ಕೆ ಅಸಾಧ್ಯವಾದಂಥದ್ದು. ಅಂಥವರ ತೊಡೆ ಮೇಲೆ ಆಡಿ ಬೆಳೆದ ಒಂದು ಮಗು ಯಾವುದು ಅಂದರೆ ಅದೇ ಕೆಂಪೇಗೌಡರು. ಅವರು ವಿಜಯನಗರ ಸಾಮ್ರಾಜ್ಯದ ತೊಡೆ ಮೇಲೆ ಬೆಳೆದವರು ಆಡಿ ಅಂದಮೇಲೆ ಅವರಿಗೆ ಅವ್ರ ಎನರ್ಜಿ ಪಾಸ್ ಆಗದೆ ಇರುತ್ತಾ? ಹಾಗಾಗಿ ನಾವು ಯಾವತ್ತೂ ಏನು ಹೇಳ್ತೀವಿ ಅಂದರೆ, ನಿಮ್ಮ ಸವಾಸ ದೋಷಗಳು ಚೆನ್ನಾಗಿರ್ಬೇಕು. ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಉತ್ತಮರ ಜೊತೆ ಸವಾಸ ಮಾಡಿ, ಇಡೀ ದಿನ ನಿಮ್ಮ ಮೈಂಡ್ ಪಾಸಿಟಿವಲ್ಲಿರುತ್ತೆ. ನೀವು ಗಲೀಜ್ ಜನಗಳ ಜೊತೆ ಹೋಗಿ ಸೇರ್ಕೊಬಿಡಿ, ಇಡೀ ದಿನ ನಿಮಗೆ ಯಾವತ್ತೂ ಮೈಂಡು ಡಿಸ್ಟರ್ಬ್ ಆಗ್ತಾನೆ ಇರುತ್ತೆ. ಉದಾಹರಣೆಗೆ ಬೆಳಗ್ಗೆ ಒಂದು ಒಳ್ಳೆ ಹಾಡನ್ನ ಕೇಳ್ಬಿಡಿ ನೀವು, ನಿಮಗೆ ಗೊತ್ತಿಲ್ಲದಂಗೆ ಸಂಜೆವರೆಗೂ ಗುನುಗ್ತಾ ಇರ್ತೀರಿ ಆ ಹಾಡನ್ನ, ಆ ಹಾಡೇ ಬರ್ತಾ ಇರುತ್ತೆ ನಿಮ್ಮ ಮೈಂಡಲ್ಲಿ. ಹಾಗೆ ಬೆಳಗ್ಗೆ ಎದ್ದಿದ ತಕ್ಷಣ ಜಗಳ ಮಾಡೋರ್ನ ಅವ್ರ ಜೊತೆ ಸೇರ್ಬಿಡಿ, ನಿಮಗೆ ಗೊತ್ತಿಲ್ದಂಗೆ ಸುಮ್ಮನೆ ಟ್ರಾಫಿಕಲ್ಲಿ ನಿಲ್ಲಿಸಿ ರೈಸ್ ಆಗ್ತಾ ಇರ್ತೀರಾ. ಒಬ್ಬರು ಪೊಲೀಸವ್ರು ಮಾತಾಡ್ತಾರೆ ರೈಸ್ ಆಗ್ತೀರಾ, ಯಾರಾದರೂ ಹಲೋ ಅಂದರೆ ಏನು ಅಂತೀರಾ. See, this is psychology. ಆ ಸೈಕಾಲಜಿ ಡೆವಲಪ್ಮೆಂಟ್ ಆಗತ್ತೆ ಆ ಥರ. ಹಾಗೆ ಮಕ್ಕಳನ್ನೂ ಅಷ್ಟೇ, ನಾವು ಹೆಂಗೆ ಬೆಳೆಸ್ತೀವಿ, ಯಾವ ವಾತಾವರಣದಲ್ಲಿ ಬೆಳೆಸ್ತೀವಿ, ಅದೇ ಥರ ಅವ್ರ ವಂಶವಾಹಿನಿ ಬೆಳೆಯುತ್ತೆ. ಅದಕ್ಕೆ ಹೇಳೋದು, ಮಕ್ಕಳ ಮುಂದೆ ಕೆಟ್ಟ ಮಾತಾಡಬೇಡಿ, ಕೆಟ್ಟ ಅಭ್ಯಾಸಗಳನ್ನ ತೋರಿಸ್ಬೇಡಿ. ಮಕ್ಕಳುಗಳಿಗೆ ಕೆಲವರು ಹೇಳ್ತಾರೆ, ನಾನು ಎಷ್ಟೋ ಮನೇಲಿ ಬೈದೀನಿ, ಏ ಬರೋ ಎಣ್ಣೆಗೆ ನೀರು ಹಾಕೋ ಮಿಕ್ಸ್ ಮಾಡು ಅಂತ ಮಕ್ಕಳಿಗೆ ಹೇಳ್ತಾರೆ, ಎಷ್ಟೊತ್ತ ಮಕ್ಕಳಿಗೆ. ಅವನೇನಾಗ್ತಾನೆ, ಅವನು ಹದಿನಾರು ವರ್ಷಕ್ಕೆ ಶುರು ಹಚ್ಕೊಬಿಡ್ತಾನೆ. ಹಾಗೆ ನಾವು ಏನು ಮಾಡಿದ್ರು ಸುಂದರವಾಗಿ ಮಾಡಬೇಕು. ಹಾಗಾಗಿ ಅವರು ಹಿರಿ ಕೆಂಪೇಗೌಡರು ಐದು ವರ್ಷದ ಮಗುವನ್ನ ತಗೊಂಡೋಗಿ ವಿಜಯನಗರ ಸಾಮ್ರಾಜ್ಯದ ಕೈ ಕೆಳಗೆ ಬಿಟ್ಟರು. ನೋಡ್ಲಿ ಅವನು ಆಡಳಿತನ ನೋಡ್ಲಿ ಹೆಂಗ್ ಮಾಡ್ತಾರೆ ಅಂತ. ಆ ಸಣ್ಣ ವಯಸ್ಸಲ್ಲಿ ಆ ಕೃಷ್ಣದೇವರಾಯರು ಬರುವಂಥ ಆ ಬ ಆ ಡ್ರೆಸ್ಗಳನ್ನ ಹಾಕೊಂಡು ಆ ಪೋಷಾಕಲ್ಲಿ ಆ ನಡೆಯೋದು ಕೂರೋದು ಅವ್ರ ಕತ್ತಿ ವರ್ಷೆ ಈ ಹುಡುಗ ಸಣ್ಣ ಬಾಲ್ಯದಲ್ಲಿ ನೋಡ್ತಾ ಇದ್ದ. ಹಾಗಾಗಿ ಅವನ ಮನಸ್ಸಿನಲ್ಲಿ ಬಹಳ ಅದ್ಭುತವಾಗಿ ಮೂಡಿಬಿಡ್ತು, ನಾನು ಒಂದು ದಿನ ಈಗ ಆಗಬೇಕು ಅಂತ. ತುಂಬ ಜನ ರಾಜರಾಗ್ತಾರೆ, ತುಂಬ ಜನ ಪಾಲಿಟಿಷಿಯನ್ಸ್ ಆಗ್ತಾರೆ, ಆದರೆ ನೀವು ಬಿಟ್ಟು ಹೋದ್ಮೇಲೆ ನೆನಪಿಟ್ಕೋ ಥರ ಇಟ್ಕೊಳ್ಳೋಂಥ ಕೆಲಸ ನೀವು ಮಾಡಿದ್ದೀರಾ ಅನ್ನೋದು ಇಟ್ಕೊಬಿಟ್ರೆ ಸಾಕು, ಅವ್ರು ಮಾಡೋಗಿದ್ದಾರೆ.